Last but not the least, dispute resolution. ಒಂದು ಸಂಘಟನೆ ಮೇಲೆ ಸದಸ್ಯರ ನಡುವೆ ಭಿನ್ನಾಭಿಪ್ರಾಯಗಳಿರುತ್ತೆ, ಬ್ಯಾಚ್ಗಳ ನಡುವೆ ವೈಚಾರಿಕತೆ ಭಿನ್ನಾಭಿಪ್ರಾಯಗಳಿರುತ್ತೆ, ಗುತ್ತಿಗೆದಾರರ ನಡುವೆ ತರ್ಕಗಳು ಹಾಗೂ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಇರ್ಬೋದು. ಇವುಗಳೆಲ್ಲವೂ ಇರೋದು ಸಹಜ. ನಮ್ಮ ಐದು ಬೆರಳು ಒಂದೇ ರೀತಿ ಇರಲ್ಲ ನೋಡಿ, ಹಾಗೆ. ಸೊ ಇವನ್ನೆಲ್ಲ ಸಾಲ್ವ್ ಮಾಡಬೇಕು ಅಂದರೆ ನಮಗೆ ಸಮಸ್ಯೆಯನ್ನು ಸಾಲ್ವ್ ಮಾಡೋಕ್ಕೆ ಒಂದು ನಿಷ್ಠೆಯಿಂದ, ಪ್ರಾಮಾಣಿಕವಾಗಿ ಹಾಗೂ ದೊಡ್ಡ ಮನಸ್ಸಿನಿಂದ ನಾವು ಕೆಲಸ ಮಾಡಬೇಕಾಗತ್ತೆ. ಇದನ್ನ ಮಾಡಬೇಕು ಅಂದರೆ ಫಸ್ಟ್ ಒಂದು ಅಸೋಸಿಯೇಷನ್, ಒಂದು ಸಂಘ ಬೇಕು. ಆ ಸಂಘದ ಮೇಲೆ ನಮಗೆ ಮೆಂಬರ್ಸ್ಗಳಿಗೆ ನಂಬಿಕೆ ಇರಬೇಕು, ಒಂದು ವಿಶ್ವಾಸ ಇರಬೇಕು. ನಾವು ಸಂಘಟನೆಯ ಶಕ್ತಿ ಅಂದ್ರೇನೆ ಎಂತಹ ಭಿನ್ನಾಭಿಪ್ರಾಯ ಭಿನ್ನಾಭಿಪ್ರಾಯಗಳಿದ್ರೂ ಸಹ ಅವನ್ನೆಲ್ಲ ಒಗ್ಗೂಡಿಸಿಕೊಂಡ್ಬಿಟ್ಟು ಶ್ರೇಷ್ಠತೆಯತ್ತ ಸಾಗುವುದು.